ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಬಂದ್ಬಿಟ್ಟು ಯೂಸ್ಫುಲ್ ಆಗಿದೆ, ಒಂದು ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹೇಳ್ತೀನಿ ಸ್ನೇಹಿತರೆ. ಹೌದು, ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಅಂತಲೇ ಹೇಳ್ಬೋದು. ನಮ್ಮ ಒಂದು ಸುತ್ತಮುತ್ತಲಿನ ವಾತಾವರಣ, ಪ್ರಕೃತಿಯಲ್ಲಿ ಸಿಗುವಂತಹ ಒಂದು ಅದ್ಭುತ ಔಷಧೀಯ ಗುಣವಿರುವಂತಹ ಸಸ್ಯ ಇದು. ಹೌದು ಸ್ನೇಹಿತರೆ, ನಾಚಿಕೆ ಮುಳ್ಳು ಅಥವಾ ಮುಟ್ಟಿದರೆ ಮುನಿ ಅಂತ ನಾವು ಏನು ಕರಿತೀವ, ಈ ಒಂದು ಸಸ್ಯದ ಬಗ್ಗೆ ಅನೇಕ ಒಂದು ನಮ್ಮ ಒಂದು ಆರೋಗ್ಯ ಸಮಸ್ಯೆಗೆ ರಾಮಬಾಣ ಅಂತಲೇ ಹೇಳ್ಬಹುದು. ಇದರ ಎಲೆ, ಬೇರು, ಕಾಂಡ ಎಲ್ಲವೂ ಅಷ್ಟೇ ನಮಗೆ ಒಂದು ಔಷಧೀಯ ಗುಣಗಳಿದ್ದಾವೆ. ಇವನ್ನ ಯಾವೆಲ್ಲ ನಮ್ಮ ಒಂದು ಆರೋಗ್ಯ ಸಮಸ್ಯೆಗೆ ಒಂದು ನಾವು ಇದನ್ನ ಯಾವ ರೀತಿ ಉಪಯೋಗಿಸ್ಕೋಬೋದು ಅನ್ನೋದನ್ನು ನೋಡೋಣ. ತುಂಬ ಇನ್ಫಾರ್ಮೇಟಿವ್ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ನೀವು ಮಾಡಬೇಕಾಗಿರೋದಿಷ್ಟೇ, ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ. ಬನ್ನಿ ನೋಡಿ, ಇದಂತೂ ಮಕ್ಕಳಿಗೆ, ಚಿಕ್ಕ ಚಿಕ್ಕವರಿಗೆ ತುಂಬಾ ಇಷ್ಟ ಅಂತ ಹೇಳ್ಬೋದು. ಈ ಗಿಡವನ್ನು ನೋಡಿ ಮುಟ್ಟಿದ ತಕ್ಷಣವೇ ಮುದುರ್ಕೊಳ್ಳುತ್ತೆ, ಒಂದು ರೀತಿಯಲ್ಲಿ ತುಂಬಾ ಇಷ್ಟಪಡ್ತಾರೆ. ಆದರೆ ಮುಳ್ಳಿರೋದ್ರಿಂದ ಇದನ್ನು ಮುಟ್ಟೋದೊಂದು ಸ್ವಲ್ಪನೇ ಹುಷಾರಾಗಿ ಮುಟ್ಟಬೇಕು. ಎಲ್ಲ ಕಡೆನೂ ಸಹ ನೀರಿರುವಂಥ ಜಾಗದಲ್ಲಿ, ತುಳಿಯದೇ ಇರುವಂಥ ಜಾಗದಲ್ಲಿ ತುಂಬಾ ಇದೊಂದು ಬೆಳೆಯುತ್ತೆ ಈ ಒಂದು ಸಸ್ಯ. ಇದು ಒಂದು ಬೇರು, ಎಲೆ ಎಲ್ಲವೂ ಅಷ್ಟೇ ನಮಗೆ ಆರೋಗ್ಯಕ್ಕೆ ತುಂಬಾ ಒಂದು ಇದು ಒಂದು ರಾಮಬಾಣವಾಗಿ ಕೆಲಸ ಮಾಡುತ್ತದೆ ಸ್ನೇಹಿತರೆ. ಅದರಲ್ಲೇ ನಾನು ನಾವು ಫಸ್ಟ್ನೇದು ಹೇಳಬೇಕು ಅಂದರೆ ಈ ಒಂದು ಎಲೆಯನ್ನು ನಾವು ಜಜ್ಜಿಬಿಟ್ಟು ಚೆನ್ನಾಗಿ ನಮ್ಮ ಮುಖದಲ್ಲಿ ಆಗಿರುವಂತಹ ಮೊಡವೆಗಳು, ಕಲೆಗಳು ಏನು ಹೇಳ್ತೀವೋ ಅದಕ್ಕೆ ಒಂದು ರಾಮಬಾಣ ಅಂತ ಹೇಳ್ಬೋದು. ಮೊಡವೆಗಳಾಗಿದ್ದರೆ ಒಂದು ಇದರ ರಸವನ್ನು ತೆಗೆದುಬಿಟ್ಟು ನಾವು ಒಂದು ಸ್ವಲ್ಪ ರಸವನ್ನು ಮುಖಕ್ಕೆ ನಾವು ಹಚ್ಚಿಬಿಟ್ಟು ಎಲ್ಲೆಲ್ಲೆಲ್ಲ ಮೊಡವೆಗಳಾಗಿರ್ತವೆ ನೋಡಿ ಅಲ್ಲೆಲ್ಲ ಹಚ್ಚಿಬಿಟ್ಟು ಇದನ್ನು ಒಂದು ಸ್ವಲ್ಪ ಹೊತ್ತು ಒಂದು ಹತ್ತರಿಂದ ಹದಿನೈದು ನಿಮಿಷ ಅಥವಾ ಇಪ್ಪತ್ತು ನಿಮಿಷ ಟೈಮ್ ಇದ್ದರೆ ಬಿಟ್ಟುಬಿಟ್ಟು ನಾವು ಮುಖಕ್ಕೆ ನಾವು ಮುಖವನ್ನು ಒಂದು ತಣ್ಣೀರಿನಲ್ಲಿ ತೊಳೆಯುವುದರಿಂದ ನಮ್ಮ ಮುಖದಲ್ಲಿ ಆಗುವಂತಹ ಒಂದು ಮೊಡವೆಗಳು, ಹೌದು ಸ್ನೇಹಿತರೆ, ಇತ್ತೀಚೆಗೆ ಎಲ್ಲರಿಗೂ ಆಗುವಂತಹ ಸಮಸ್ಯೆ ಹೇಳ್ಬೋದು. ಈ ಒಂದು ಮೊಡವೆಗಳ ಒಂದು ಸಮಸ್ಯೆಗೆ ಇದೊಂದು ರಾಮಬಾಣ ಅಂತ ಹೇಳ್ಬೋದು. ಹಾಗೆ ಮೊಡವೆಗಳ ಆಗಿ ಹೋದ್ಮೇಲೂ ಅಷ್ಟೇ ಇದರ ಕಲೆಗಳಿರ್ತವೆ. ಈ ಒಂದು ಕಲೆನೂ ಸಹ ಈ ಒಂದು ಎಲೆಯ ರಸದಿಂದ ಹೋಗುತ್ತದೆ. ನೀವು ಸಹ ಹಚ್ಚಿ ನೋಡಿ, ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇಲ್ಲ. ಆದರೆ ಒಂದು ಸ್ವಲ್ಪ ಸಮಯ ಹಿಡಿಯುತ್ತೆ ಅಂತ ಹೇಳ್ಬೋದು. ಈಗ ಹಚ್ಚಿದ ತಕ್ಷಣವೇ ಒಂದು ದಿನದಲ್ಲಿ ಎರಡು ದಿನದಲ್ಲಿ ಹೋಗೋದಿಲ್ಲ, ಒಂದು ಸ್ವಲ್ಪ ದಿನಗಳ ಕಾಲ ಹಚ್ಚಬೇಕು. ಇನ್ನು ಎರಡನೇದಾಗಿ ಮಲಬದ್ಧತೆ ಇರುವವರಿಗಂತೂ ಇದರ ಎಲೆ ಮತ್ತು ಬೇರನ್ನು ಜಜ್ಜಿಬಿಟ್ಟು ನಾವು ಆ ರಸವನ್ನು ಒಂದೆರಡು ಚಮಚ ರಸವನ್ನು ಹಾಗೇನೂ ಸಹ ತಗೋಬೋದು, ಅಥವಾ ನಾವು ಒಂದು ಲೋಟ ನೀರಿಗೆ ಬೆರೆಸಿ ಕುಡಿಯುವುದರಿಂದನೂ ಸಹ ಒಂದು ಮಲಬದ್ಧತೆ ಅಥವಾ ಒಂದೇನು ಕಾನ್ಸ್ಟಿಪೇಷನ್ ಅಂತ ಏನು ಹೇಳ್ತೀವೋ ಆ ಒಂದು ಸಮಸ್ಯೆ ಒಂದು ಸಹ ಕಡಿಮೆ ಆಗ್ತಾ ಬರುತ್ತದೆ, ಒಂದು ಜೀರ್ಣಕ್ರಿಯೆಯೂ ಸಹ ಆಗುತ್ತದೆ ಅಂತಲೇ ಹೇಳ್ಬೋದು. ಇನ್ನು ನಮಗೆ ಏನಾದರೂ ಗಾಯ ಆಗಿರುತ್ತೆ ನೋಡಿ, ಬಿದ್ದುಬಿಟ್ಟು ಆಗಿರ್ಬೋದು ಅಥವಾ ಏನೋ ಕೊಯ್ದು ಏನೋ ಆಗಿರುವಂಥ ಗಾಯಕ್ಕೆ ಇದನ್ನು ನಾವು ಎಲೆಯ ರಸವನ್ನು ತೆಗೆದು ಹಚ್ಚಿದ್ರು ಅಷ್ಟೇ ಬೇಗನೆ ಗಾಯ ಒಣಗುತ್ತೆ, ಆಮೇಲೆ ರಕ್ತ ಬರುವುದು ಸಹ ನಿಲ್ಲುತ್ತದೆ. ಇನ್ನು ತುರಿಕೆ ಅಥವಾ ಚರ್ಮದ ಸಮಸ್ಯೆ, ಅಲರ್ಜಿ ಅಂತ ಏನು ಹೇಳ್ತೀವಿ ನೋಡಿ, ಅದು ಆದಾಗಲೂ ಅಷ್ಟೇ ಇದರ ಎಲೆಯ ರಸವನ್ನು ಹಚ್ಚುವುದರಿಂದ ಅದೂ ಸಹ ತುರಿಕೆ ಅನ್ನುವಂಥದ್ದು ಕಡಿಮೆ ಆಗುತ್ತದೆ. ಇನ್ನು ಮೂಲವ್ಯಾಧಿ ಸಮಸ್ಯೆಗೆ ಉತ್ತಮವಾದಂತಹ ಮನೆ ಮದ್ದು ಅಂತಲೇ ಹೇಳ್ಬೋದು. ಇದರ ಎಲೆ ಮತ್ತು ಬೇರುವನ್ನು ನಾವು ಒಣಗಿಸಿ ಪುಡಿ ಮಾಡಿ ನೀರಿಗೆ ಒಂದು ಚಮಚ ಪುಡಿಯನ್ನು ಬೆರೆಸಿ ಕುಡಿಯುವುದರಿಂದನೂ ಸಹ ಒಂದು ಮೂಲವ್ಯಾಧಿ ಸಮಸ್ಯೆ ಕಡಿಮೆ ಆಗುತ್ತದೆ. ಇನ್ನು ಅತ್ಯಂತ ಮುಖ್ಯವಾಗಿ ನಮ್ಮ ಒಂದು ಹೆಣ್ಣು ಮಕ್ಕಳಿಗೆ ಬರುವಂತಹ ಒಂದು ಮುಟ್ಟಿನ ನೋವು ಅಥವಾ ಅನಿಯಮಿತವಾಗಿ ಅಂದರೆ ಸ್ವಲ್ಪ ಬಿಟ್ಟು ಬಿಟ್ಟು ಹಾಕ್ತಾ ಇರುವಂತಹ ಅನಿಯ ನಿಯಮಿತವಾದಂತಹ ಮುಟ್ಟಿನ ಸಮಸ್ಯೆಗೂ ಸಹ ಮುಟ್ಟಿನ ಸಮಸ್ಯೆಗೂ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಈ ರೀತಿ ಹಾಕ್ತಾ ಇರುವಂಥವರು ಇದನ್ನು ಈ ಗಿಡವನ್ನು ಬೇರು ಸಮೇತ ತಗೊಂಡು ಬಂದು ತೊಳೆದು ಒಂದು ಲೋಟ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ ಅರ್ಧ ಲೋಟ ನೀರು ಬರೋ ನೀರು ಆಗುವ ತನಕ ಕುದಿಸಿ ಕುಡಿಯುವುದರಿಂದ ಒಂದು ಮುಟ್ಟಿನ ಸಮಸ್ಯೆ, ಆಗ ಮುಟ್ಟಿನ ಸಮಯದಲ್ಲಿ ಬರುವಂತಹ ನೋವು ಏನಿರುತ್ತೆ ಅದು ಕಡಿಮೆ ಆಗುತ್ತೆ ಸ್ನೇಹಿತರೆ. ಹೌದು, ನೋಡಿದ್ರಲ್ವಾ, ತುಂಬಾ ಒಂದು ಉಪಯೋಗ ಇರುವಂತಹ ಸಸ್ಯ. ಇದನ್ನು ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇಲ್ಲ. ಎಷ್ಟು ಉಪಯೋಗಿಸ್ಕೋಬೇಕೋ ಅಷ್ಟನ್ನು ಉಪಯೋಗಿಸ್ಕೊಳ್ಳಿ. ಅಂದರೆ ಅತಿಯಾದರೆ ಅಮೃತನೂ ಸಹ ವಿಷ ಅಂತ, ಅತಿಯಾದರೆ ಅಮೃತನ ವಿಷ ಅಂತ ಹೇಳ್ತೀವಲ್ವ. ಹೌದು, ಒಂದು ಸ್ಪೂನು ಎರಡು ಸ್ಪೂನು ಯೂಸ್ ಮಾಡಿದರೆ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇಲ್ಲ. ನಿಮ್ಮ ಸುತ್ತಮುತ್ತ ಮುತ್ತ ಎಲ್ಲಾದರೂ ಈ ಒಂದು ಗಿಡ ಕಂಡ್ರೆ ಖಂಡಿತವಾಗಿ ಉಪಯೋಗಿಸ್ಕೊಳ್ಳಿ. ತುಂಬ ಒಂದು ಒಳ್ಳೆಯ ಒಂದು ಮನೆಮದ್ದಾಗಿ ಇದೊಂದು ಉಪಯೋಗಕ್ಕೆ ಬರುತ್ತದೆ
ಉಪಯೋಗಕ್ಕೆ ಬರುತ್ತದೆ ಅಂತ ಹೇಳ್ತಾ ಸ್ನೇಹಿತರೆ, ನನಗೆ ತಿಳಿದಿರುವ ಮಾಹಿತಿಯನ್ನು ಚಿಕ್ಕ ವಿಡಿಯೋದಲ್ಲಿ ಶೇರ್ ಮಾಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ದಯವಿಟ್ಟು ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇದೇ ರೀತಿಯಾಗಿರುವಂತಹ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.